ರೈತನ ಜೊತೆ ಪೊಲೀಸ್ ಸಿಬ್ಬಂದಿಯ ಅನುಚಿತ ವರ್ತನೆ ಆರೋಪ ಕಡಬದಲ್ಲಿ ಕೇಳಿಬಂದಿದೆ. ಕಡಬ ಠಾಣೆಯ ಬೀಟ್ ಪೊಲೀಸ್ ಮಂಜುನಾಥ್ ಎಂಬುವರು ರೈತನ ಜೊತೆ ಮಾತನಾಡುವ ವಿಡಿಯೋ ಆಡಿಯೋ ವೈರಲ್ ಆಗಿದೆ. ವಿಕ್ಟರ್ ಮಾರ್ಟಿಸ್ ಎಂಬುವರಿಂದ ಈ ಒಂದು ಆರೋಪ ಬಂದಿದ್ದು, ಅವರು ಈ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸುವುದಾಗಿ ಹೇಳಿದ್ದಾರೆ. ಆದರೆ ಇಲ್ಲಿ ಪೊಲೀಸ್ ಮತ್ತು ರೈತರ ನಡುವೆ ಮಾತಾಡಲಾಗಿದೆ ಎನ್ನುವಂತಹ ವಿಡಿಯೋ ಮತ್ತು ಆಡಿಯೋ ಎರಡು ಇದೀಗ ಬಹಳಷ್ಟು ವೈರಲ್ ಆಗಿದೆ.
ಹಾಂ ಹಾಂ
ಮತ್ತೆ ಮೊನ್ನೆ ಹೇಳಿದ್ರಂತೆ ಡಿ ಸಿ ಅವ್ರದ್ದು ಪರ್ಮಿಷನ್ ಲೆಟರ್ ಇದೆ ಅಂತ ನಮ್ಮ ಇವ್ರು ಲೇಡಿ ಪೊಲೀಸ್ ಅವ್ರು ಹೇಳಿದ್ರು.
ಯಾರು ಹೇಳಿದ್ದು? ನಾನು ಇಲ್ಲ ಇಲ್ಲ, ನಾನು ಹೇಳಿಲ್ಲ ಹಂಗೆ.
ಹಾ.
ನಾನು ಹೇಳಿಲ್ಲಲ್ಲ. ನಾನು ಏನಿದೆ ಅವರಿಗೆ ಸುರೇಶ್ಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿಗೆ ಕಳಿಸಿದ್ದೀನಲ್ಲ, ಅಂದರೆ ಇದರದ್ದು ತಹಶೀಲ್ದಾರಿಂದ ಆದೇಶ ಆಗಿರೋದಂಥದ್ದು.
ಹ್ಮ್. ಮತ್ತೆ ನಮಗೆ ಯಾವ್ದು ಬರ್ಲಿಲ್ವಲ್ಲ ಸ್ಟೇಷನ್ಗೆ?
ನಾನು ನನ್ನ ಕಾಪಿ ನಿಮ್ಗೆ ಬೇಕು ಕಳಿಸ್ತೀನಿ, ಬೇಗ ಕೊಡ್ತೀನಿ ಬೇಕಂದರೆ. Is this is in under repaired.
ಇಲ್ಲ,
So ನನಗೊಂದು ಆದೇಶ, ನಿಮಗೊಂದು ಆದೇಶ, ಆಮೇಲೆ ಗನ್ ಹೌಸ್ಗೊಂದು ಆದೇಶ ಇದೆ.
ಒಂದ್
ಸೊ ನಿಮಗೆ ಸಿಕ್ಕಿದೆಯಾ ಇಲ್ಲ ನನ್ಗೆ ಗೊತ್ತಿಲ್ಲ, ಬಟ್ ನಾನು ಸುರೇಶ್ಗೆ ಮತ್ತೆ ಚಂದ್ರಿಕಾ ಪೊಲೀಸ್ ಅವರಿಗೆ ಕಳಿಸಿದ್ದೀನಿ.
ನಿಮಿಷ ಹೇಳೋದ್ ಕೇಳಿ, ನಿಮ್ದು ಗನ್ನು ತಗೊಂಬಂದು ಸ್ಟೇಷನ್ಗೆ ಡೆಪಾಸಿಟ್ ಮಾಡಿ, ಡಿ ಸಿ ಇಂದ ಆರ್ಡರ್ ಆಗುತ್ತಂತೆ ನೆಕ್ಸ್ಟ್ ವೀಕ್ ಅಲ್ಲಿ.
ಹಾಂ
ಅದಾದ್ರೆ ನಿಮಗೆ ಫೋನ್ ಮಾಡಿ ಕರ್ತೀವಿ, ಅವಾಗ ಬಂದು ನೀವು ಗನ್ ತಗೊಂಡ್ ಹೋಗ್ಬೋದು, ಆಯ್ತಾ?
ಹಾಂ, ಅದು ಬಿಡಿ, ಅದನ್ನ ತೊಗೊಂಬರ್ತೀವಿ. ನಾ ಅದು ನಾಲ್ಕು ಪೀಸ್ ಇದೆ, ಅದು ಚೀಲದಲ್ಲಿ ಕಟ್ಕೊಂಬರ್ಬೇಕು. ಅದಕ್ಕೆ ನಾನು ಅಭಿನಂದನ್ ಹತ್ರನೂ ಕೇಳೋಣ ಅಂತ ಇದ್ದೆ ನಾನು.
ನೀವ್ ಏನ್ ವರ್ಕ್ ಮಾಡೋದು?
ನಾನಾ ನಾನು ಕೃಷಿಕ.
ಹಾ. ಹಾ. ಅದೇ ನಮ್ಮ ಹೆಸರು ಮಂಜುನಾಥ್ ಅಂತ.
ನಿಮ್ಮ ಹೆಸರು ಹೆಸರೇನು? ಹಾಂ, ಹೇಳಿ ಮಂಜುನಾಥ್ ಅವರೇ.
ಅದೇ ಅಲ್ಲ, ನೀವು ಮಂಜುನಾಥ್ ಅವ್ರೆ ಅಂತ ಹೇಳೋದ್ ಬೇಡ, ಆಯ್ತಾ?
ಮತ್ತೆ
ನಾವು ನಿಮ್ ಮನೆ ಕೆಲ್ಸಕ್ ಬಂದಿಲ್ಲ ಇಲ್ಲಿ.
ಇನ್ನೇನು ಸಾಹೇಬ್ರು ಅಂತ ಹೇಳ?
ಸಾಹೇಬ್ರು ಅಂತ ಹೇಳ್ಬೇಡಿ, ಆಯ್ತಾ?
ಮತ್ತೆ
ಸರ್ ಅಂತ ಕರೆದ್ರೆ ಸಾಕು. ಹಾ,
ನಿಮಗೆ ಸರ್ ಅಂತ ನಾನು ಕರಿಬೇಕಾ?
ಹೌದು.
ಯಾಕೆ ಯಾಕೆ?
ಹಾ, ಯಾಕೆ ಅಂದ್ರೆ ನೀವು ಮತ್ತೆ ಎಲ್ಲರಿಗೂ ಹೆಸರಿಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು?
ಅಲ್ಲಲ್ಲ, ಏನಂತ ಹೇಳ್ಬಿಟ್ಟು ಸರ್, ಯಾಕೆಂತ ಸರ್ ಅಂತ ಕರೀಲಿ ನಿಮ್ಮನ್ನ?
ಹೌದಾ?
ಹ್ಮ್ ಹಾ,
ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ, ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ.
ಅಲ್ಲಲ್ಲ, ಈ ವಿಚಾರ ನಾನು ತರ್ತೀನಿ, ಎಲ್ಲಿ ತರಬೇಕೋ ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್.
ಅಯ್ಯೋ, ಎಲ್ಲಾರ ತಗೊಂಬನ್ನಿ.
ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ಗೆ ಸರ್ ಆಗಿರ್ಬೋದು. You are under what they are working.
ಹಾ, ಆಯ್ತು. ಹಾ.
ಅವರಿಗೆ ನೀವು ಸರ್, ನನಗೆ ಸರ್ ಅಲ್ಲ, ಗೊತ್ತಾಯ್ತಾ?
ಹ್ಮ್. ಹಾ.
ಹಾ, ಹೌದಲ್ವಾ ಮಂಜುನಾಥ್ ಅವರೇ?
ಹಾ, ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ, ನೀವು ಈ ಮಂಜುನಾಥ್ ಅವ್ರೆ
ಹಾ, ನನಗೆ ವಿಕ್ಟರ್ ಮಾರ್ಟಿಸ್ ಅಂತ ಹೇಳಿದ್ರು ಪರವಾಗಿಲ್ಲ, ನೀನು ಅಂತವನಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು ಪರವಾಗಿಲ್ಲ, ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ.
ನಾವು ನೋಡಿ ಇವ್ರೆ, ನಾವು ರೈತರು ಮಗನೇ. ನಾನೇ
ಯಾರು ಹೇಳಿದ್ದು ಅಲ್ಲ ಅಂತ ಹೇಳ್ಬಿಟ್ಟು? ಯಾರು ಹೇಳಿದ್ದು?
ನೀವು ಗನ್ ತಗೊಂಬಂದು ಸ್ಟೇಷನ್ ಇಡಿ, ಆಯ್ತಾ?
ಆಯ್ತು, ನಿಮ್ಮ ಸರ್ ಅಂತ ಹೇಳ್ಬಿಟ್ಟು ಹೇಳಕ್ ಹೇಳಿದಿರಲ್ಲ, ಸರ್ ಅಂತ ಹೇಳ್ತೀನಿ. ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು, ಇದಕ್ಕೂ ನಾನು ಇಟ್ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವರೇ.
ಹ್ಮ್. ಆಯ್ತು.
ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲಸದವರು ನಾವಲ್ಲ, ನೀವು ಹೇಳಿದ್ರಲ್ಲ ನನ್ನ ಕೆಲಸದವರು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವರು, ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರೆಯಕ್ಕಲ್ಲ, ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರೆಯಕ್ಕೆ, ಗೊತ್ತಾಯ್ತೆ?
ಹಾ? ಹಾ. ಹೌದಾ? ಹಾ ಹಾ ಹಾ.
ಹಾ, ಹೌದು.
ಹೌದಾ?
ಹಾ ಹಾ ಹಾ. ಹಂಗಾರೆ ಡಿ ಸಿ ಅವ್ರ ಹೆಸರನ್ನ ಅವ್ರ ಹೆಸರಿಟ್ಟೆ ಮಾತಾಡಿಸ್ತೀರಾ?
ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನು ಕರೆದಿದ್ದೀನಿ, ಮಿಸ್ಟರ್ ಮುಲ್ಲೈ ಮುಗಿಲಾನ್ ಅಂತ ಹೇಳ್ಬಿಟ್ಟು ಕರೆದಿದ್ದೀನಿ ನಾನು.
ಹೌದಾ?
ಬೇಕಾ ನಿಮ್ಗೆ ರೆಕಾರ್ಡ್ ಬೇಕೇನ್ರಿ?
ಅಲ್ಲ ನೀವು
ಮಿಸ್ಟರ್ ರಿಶಾ ಇಲ್ಲಿ A C A C B Rishanth ಅವರನ್ನು ಡಿ ವೈ ಎಸ್ ಪಿ ಆಗುವಾಗ ಅವ್ರನ್ನ ಭೇಟಿಯಾಗ ಮಿಸ್ಟರ್ ರಿಶಾಂತ್ ಅವರನ್ನು ಕರೆದಿದ್ದೀನಿ. It is respectful word, you ಅದನ್ನು ನೀವು ತಿಳ್ಕೊಳ್ಳಿ ಫಸ್ಟು.
ಹಾ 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 ಹಾ. ಆಯ್ತು, ಈಗ ನಮಗೆ ಅದೆಲ್ಲ ಬೇಡ, ನಿಮ್ದು ರೆಸ್ಪೆಕ್ಟ್ ಎಲ್ಲ.
ಏ ನಿಮ್ಮ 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 ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ. ನಾನು ಒಬ್ಬನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ, ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ಸರ್ಕಾರದಿಂದ. ಆಮೇಲೆ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ.
ಒಂದ್ ನಿಮಿಷ, ನೀವು ಮಾತ್ರ ರೈತರಲ್ಲ, ನಮ್ದು ಊರಲ್ಲಿ ಜಮೀನಿದೆ, ನಾವು ರೈತ.
ಏ ಜಮೀನ್ ನೀವು ಇಟ್ಕೊಂಡು ತಲೆ ಮೇಲೆ ಒರೆಸ್ಕೊಡ್ರಿ, ನಮ್ಗೆ ಈ ಮಾತೆಲ್ಲ ಬೇಕಾಗಿಲ್ಲ. ನೀವು ರೈತರಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಮಿಸ್ಟರ್ ಮಂಜುನಾಥ್.
ನೀವು ಒಬ್ರೇ ಏನು ದೇಶಕ್ಕೆ ಅನ್ನ ಹಾಕ್ತಲ್ಲ, ನಾವು ಅನ್ನ ಹಾಕ್ತಿದೀವಿ.
ನೀವು ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು, ನಾನು ನೀವು ಹಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ. ನಾವು ಯಾರ ಹತ್ರನು ಕೈ ಒಡ್ಡಿಲ್ಲ, ಈ ಕೈಗಳು ಭ್ರಷ್ಟವೂ ಅಲ್ಲ, ಗೊತ್ತಾಯ್ತಾ?
ಕೆಲ್ಸ ಮಾಡ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ, ನಾವು ರೈತರು.